ಅಮ್ಮಣಿ, ಸುಶೀಲಮ್ಮ, ರಪ ರಪ ಹೋಗಿ ಬರ್ಬೇಕು ನೀನು. ಹಾ, ತಿರ್ಗಾ ಒತ್ತು ಮೀರಿದ ಮೇಲೆ ಲಕ್ಷ್ಮಿಗೆ ಪೂಜೆ ಮಾಡಬಾರ್ದು. ಯಾರಿಗೆ? ಪ್ರಮೀಳಮ್ಗೋ, ತಿರ್ಗಾ ಸವಿತಮ್ಗೋ, ಪ್ರಮೀಳಮ್ಮರ ಸಿಗಮ್ಮ, ಆ ಗಿರ್ಜಮ್ಮ ಬಂದವಳಲ್ಲ ಬೆಂಗಳೂರಿಂದ, ಆಯಮ್ಗೋ, ಆ ಬೋರಜ್ಜರ್ ಮಂತಕ್ಕೂ ಹೋಗ್ಬಿಟ್ಟು ರಪ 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 ಹೇಳ್ಕಂಬ. ಯಾಕ ಹಿಂಗಾದ್ರೆ ಹಿಂಗೆ ನಾವು ಲಕ್ಷ್ಮಿ ಕುಂಡ್ರಿಸಿದೀವಿ, ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾ ಇದ್ದೀವಿ, ಬಂದು ಅರಿಶಿನ ಕುಂಕುಮ ತಾಂಡು ಬರಿವಿಂತ್ರಿ ಅಂತಾನ ಕರ್ಕಂಬ. ಹಾ, ತಿರ್ಗಾ ಅವರು ಕಾಪಿಗೆ ಇಕ್ತೀವಿ, ಉಂಡೋಗಿವಿಂತೆ, ಹಂಗೆ ಹಿಂಗೆ ಅಂತಾರೆ. ಒತ್ತಿಲ್ಲ ನಿನ್ಗೆ. ತಿರ್ಗಾ ಒತ್ತು ಮೀರಿದ್ಮೇಲೆ ಪೂಜೆ ಮಾಡಿದ್ರೆ ಶ್ರೇಷ್ಠ ಅಲ್ವಂತೆ. ರಪ್ನೋಗಿ ಹೇಳ್ಕೊಂಬರ್ಬೇಕು ಹೆಂಗ? ಯಾ, ನಾನೇ ಎಲ್ಲಾರ ಮಂತಕ ಓಡಾಡ್ಕೊಂಡ್ ಬರುವಾಗ ಲೇಟ್ ಆಕೈತ್ ಕಣತಿ. ಹ್ಞೂ, ಅದಕ್ಕೆ ಒಂದ್ ಕೆಲಸ ಮಾಡೋಣ. ನಾನೊಂದ್ ಎರಡ್ ಮೂರ್ ಮನೆ, ನೀನೊಂದ್ ಎರಡ್ ಮೂರ್ ಮನೆ, ಆಗ ಈಗ ಅಂಬಕ್ ಬರ್ಬೋದು. ನೀನು ಆ ಪ್ರಮೀಳಮ್ಮರ್ ಮಂತಕ್ಕೂನು, ತಿರ್ಗಾ ಬೋರಜ್ಜರ್ ಮಂತಕ್ ಹೋಗಿ ಅವ್ರಿಬ್ರಿಗೂ ಹೇಳ್ಕೊಂಬ. ನಾನು ಸವಿತಕ್ಕೈಗೂನು ಅಲ್ಲೇ ರಂಗಕ್ಕಯ್ಯ, ಕೆಂಚಕ್ಕಯ್ಯ ಅವರೆಲ್ಲ ಇದಾರಲ್ಲ, ಅವ್ರಿಗೆ ಹೇಳ್ಕೊಂಡ್ ನಾನ್ ಬರ್ತೀನಿ. ನೀನೊಂದೆರಡು ಮನೆ, ನಾನೊಂದೆರಡು ಮನೆ ಮುಗ್ಸಿದ್ರೆ ರಪ್ನ ಹೇಳ್ಕೊಂಡ್ ಬರ್ಬೋದು. ಹೋಗತ್ತೆ, ನಾನು ಒಬ್ಳು ಓಡಾಡಕ್ಕಾಗಲ್ಲ. ಹಂಗಾರ ಹಂಗೇನು? ಹ್ಞೂ, ಸರ್ ಕಣ ಮಾತು. ನಾನೊಂದೆರಡು ಮಂತಕ್ಕೆ ಹೋಗಿ ಬರ್ತೀನಿ. ಏನಂದ್ರೆ ಇಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಮಾಡುವಾಗ ನೆಲ ಒಲೆ ಬಳ್ದಿರ್ತೀವಿ, ಲಕ್ಷ್ಮಿ ಎಲ್ಲ ಕುಂಡ್ರಿಸಿರ್ತೀವಿ ನೋಡು. ದುಡ್ಡು ಕಾಸೆಲ್ಲ ಇಕ್ಕಿದೀವಲ್ಲ, ಒಡವೆ ಪಡವೆ ಇರೋ ಇಕ್ಕಿದೀವಲ್ಲ, ಬಾಗಿಲು ತಕೊಂಡು ಹೋದ್ರೆ ಯಾರನ್ನ ಬಂದ್ಗಿಂದವರು ಅಂತ ಭಯ ಅಷ್ಟೇ ನನಗೆ. ಹ್ಞೂ, ಸರಿ ಆತೋಗು. ಆ ಮಂಜು ಹುಡುಗ ಇರ್ತಾನೆ ಇಲ್ಲೇನ, ಅವ್ನಿಗೆ ಹೇಳಿ ನಾನು ಹೋಗ್ತೀನಿ. ಪಾಪ, ಏ ಮಂಜ, ಮಂಜಲೇ, ಬಾರ್ಲ ಇಲ್ಲಿ. ಯಾಕಜ್ಜಿ ಕರೆದಿದ್ದು? ಏನ್ ಹೇಳು? ಪಾಪ, ಇಲ್ಲೇ ಮಂತಾಗಿರ್ಬೇಕು ನೀನು. ನಾನು ಅಮ್ಮ ಏನು ಹೆಂಗುಸ್ರಿಗೆಲ್ಲನ ಹೇಳ್ಕೊಂಬರಕ್ ಹೋಗ್ತೀವಿ. ಇವತ್ತು ಹಬ್ಬ ಮಾಡಿದ್ದೀವಲ್ವೇ, ಲಕ್ಷ್ಮಿ ಕುಂಡ್ರಿಸಿದೀವಲ್ವೇ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಂದು ಅರಿಶಿನ ಕುಂಕುಮ ತಾಂಡೋಗ್ರಿ ಅಂತಾನ ಎಲ್ಲಾರ್ಗು ಹೇಳ್ಕೊಂಬರ್ತೀವಿ. ನೀನ್ ಮಂತಾಗಿರ್ಬೇಕು. ಅಲ್ಲಿ ದೇವ್ರ ಮುಂದೆ ಒಡವೆ ಪಡವೆ ಎಲ್ಲ ಇಕ್ಕಿದೀವಿ, ತಿರ್ಗಾ ದುಡ್ಡು ಕಾಸು ಐತಿ ಈಟ ಓಟನ. ಯಾರನ್ನ ಬಂದವರು ಹೆಂಗ? ಯಾರನ್ನ ಬಂದ್ರೆ ನಮ್ಮ ಅಜ್ಜಿನೂ ನಮ್ಮ ಅಮ್ಮಯ್ಯ ಇಲ್ಲ, ಇಲ್ಲೇ ಹೊರಗೆ ಕುಕ್ಕಂಡಿರ್ರಿ, ಬತ್ತಾರೆ ಅಂತ ಹೇಳ್ಬೇಕು. ಹಾ, ಎಲ್ಗೂ ಹೋಗ್ಬೇಡ ನೀನು, ತಿರ್ಗಾ ಅತ್ತ ಹೋದ್ಮೇಲೆ. ದುಡ್ಡು ಕಾಸು ಇಕ್ಕಿದೀವಿ ಅಲ್ಲಿ. ನೀವಿಬ್ರೇ ಹೋಗ್ತೀರಾ? ನಾನು ಹೋಗಿ ಕರಿತೀನಿ ನಮ್ಮ ಫ್ರೆಂಡ್ಸ್ನೆಲ್ಲನ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬರ್ರಿ ಅಂತನ. ವಸಂತನ್ನು, ಪ್ರದೀಪನ್ನು, ಮಹೇಶನ್ನು ಅವ್ರನ್ನೆಲ್ಲ ಕರ್ಕೊಂಡ್ ಬರ್ತೀನಿ. ಓ, ಇವ್ ಅಮ್ಮ ಏನೂ ಈ ಅಜ್ಜಿ ಇಬ್ರೇ ಹೋಗ್ತಾರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕರಿಯಕ್ಕೆ. ಯಾಕೆ, ನನ್ಗೆ ಫ್ರೆಂಡ್ಸ್ ಇಲ್ವಾ? ನಾನು ಕರ್ಕೊಂಡ್ ಬರ್ತೀನಿ. ಏಯ್ ಪಂಡ್ರು ಪಟ್ಟು, ಇದು ಸಣ್ಣ ಹುಡುಗರು ಮಾಡೋ ಹಬ್ಬ ಅಲ್ಲ ಇದು. ಹಾ, ಬೇಕಾದ್ರೆ ಉಂಬ ಕರ್ಕೊಂಬರಿ ಅಂತ ಹೋಗಿ. ಇವಾಗ ಮುತ್ತೈದೆಯರನ್ನ ಕರ್ಕೊಂಬಂದು ಅವ್ರಿಗೆ ಅರಿಶಿನ ಕುಂಕುಮ ಕೊಡ್ಬೇಕಣಪ್ಪ. ಸಣ್ಣ ಹುಡುಗರು ಕರ್ಕೊಂಬಂದರು, ಗಂಡು ಹುಡುಗರಿಗೇನು ಮುತ್ತೈದೆ ಇದೆ ಅಲ್ಲ, ಇವನ್ನ ಅರಿಶಿನ ಕುಂಕುಮ ಕೊಡಕ್ಕೈತೆ ಅವ್ರಿಗೆ? ಒಳ್ಳೆ ಚಂದ ಕೇಳ್ತಾನೆ. ನೀನು ಗಣೇಶನ ಹಬ್ಬ ಮಾಡಿವಿಂತ ಚಂದಾಕಿ, ಗಣೇಶನ್ ಕುಂಡ್ರಿಸಿ ಪೂಜೆ ಮಾಡಿವಿಂತಿ. ಇದು ವರಮಹಾಲಕ್ಷ್ಮಿ ಹಬ್ಬ, ಹೆಣ್ಮಕ್ಳ ಹಬ್ಬ, ಮುತ್ತೈದೆಯರ ಹಬ್ಬ. ಹ್ಞೂ, ಸುಮ್ಕಿರ್, ನಿಂಗೆ ಗೊತ್ತಾಗಲ್ಲವೆಲ್ಲನ. ಮಂತಾಗಿರ್ಬೇಕು ನೀನು, ಎತ್ಲು ಇತ್ಲು ಹೋಗ್ದಂಗೆ. ಹೆಂಗ? ಬೇಕಾದ್ರೆ ನಾವು ಬಂದ್ಮೇಲೆ ಎತ್ತನ ಹೋಗಿವಿಂತ ನೀನು, ಹುಡುಗರ್ನೆಲ್ಲ ಕರ್ಕೊಂಬಂದು ಉಂಬಿವಿಂತೆ. ಈಗ ಮಂತಾಗಿರು.
ಯಾತನ ಒಂದ್ ಹೇಳಿರಿ, ಒಜ್ಜಿ ಏನೋ ಹೇಳ್ತೈತಿ. ಸರಿ ಆತು ಬಿಡು, ನಾನು ಎಲ್ಗೂ ಹೋಗಲ್ಲ, ಇಲ್ಲೇ ಕುತ್ಕೊಂಡಿರ್ತೀನಿ. ಯಾರನ್ನ ಬಂದ್ರು ನೀವು ಒಳಕ್ ಹೋಗ್ಬೇಡ್ರಿ, ಇಲ್ಲೇ ಕುತ್ಕೊಂಡಿರಿ, ಹೊರಗೆ ನಮ್ಮ ಅಮ್ಮ ಏನು ನಮ್ಮ ಅಜ್ಜಿನೂ ಇಲ್ಲ ಅಂತ ಹೇಳಿ ಇಲ್ಲೇ ಕುಂಡ್ರಿಸಿರ್ತೀನಿ. ಏಯ್, ಹಂಗ ಅಂತಾರನಪ್ಪ, ಒಳಕ್ ಹೋಗ್ರಿ, ಅಲ್ಲೇ ಕುತ್ಕೊಂಡಿರಿ, ನಮ್ಮ ಅಜ್ಜಿನೂ ಅಮ್ಮಯ್ಯನೂ ಬರ್ತಾರೆ ಅಂತಾನ ಹೇಳ್ಬೇಕು ನೀನು. ತಿರ್ಗಾ ಒಳಕ್ ಬಿಟ್ಟು ನೀನು ಹೊರಗೆ ಹೋದಿಯ ಹೆಂಗ? ಹ್ಞೂ ಹ್ಞೂ, ಸರಿ ಆತು ಹೇಳು, ಹಂಗೆ ಮಾಡ್ತೀನಿ. ಹ್ಞೂ ಅಮ್ಮಣಿ, ಸುಶೀಲಮ್ಮ, ನಡಿ, ಅವ್ರ ಅಪ್ಪನೋಗಿ ಬರೋಣ ನಾವು. ಏ ಅಮ್ಮಣಿ, ಏ ಪ್ರಮೀಳಮ್ಮ, ಬರಮ್ಮ ಇಲ್ಲಿ. ಏನ್ ಪುಟ್ರಂಗಜ್ಜಿ, ಏನ್ ಸಮಾಚಾರ? ಏಯ್, ಸಮಾಚಾರ ದಿಗ್ದೂಳಯ್ಯ. ಅದೇ ಇವಾಗ ನಾವು ವರಮಹಾಲಕ್ಷ್ಮಿ ಹಬ್ಬ ಮಾಡಿದೀವಿ. ಹೋದ ವರ್ಷ ಮಾಡಿದ್ವಲ್ಲ, ಹಂಗೆ ಈ ವರ್ಷನೂ ಮಾಡಿದೀವಿ. ಬಂದು ಆಮೇಲೆ ನೀನು ನಿಮ್ ಸಣ್ಣಮಯ್ಯ ಇಬ್ರು ಬಂದು ಅರಿಶಿನ ಕುಂಕುಮ ತಗೊಂಡೋಗ್ರಿ. ಹಾ, ಮರಿದಂಗ್ ಬರ್ಬೇಕಮ್ಮ. ತಿರ್ಗಾ ಆಮೇಲೆ ಹೇಳಿಲ್ಲ ಅಂತೀಯ. ಯಾಕೆ ಗಿರ್ಜಮ್ಮೆಲ್ಲ ಹೇಳು, ಕರಿ ಇಲ್ಲಿ, ಆಯಮ್ಮನಿಗೂ ಹೇಳ್ತೀನಿ. ತಿರ್ಗಾ ಆಮೇಲೆ ಬೈಕಂತಾಳೆ ಅಮ್ಮ. ಗಿರ್ಜಮ್ಮ, ಅಮ್ಮಣೆ, ಏ ಗಿರ್ಜಮ್ಮ, ಇದ್ದೀರಮ್ಮ ಒಳಗೆ? ಯಾ, ಬತ್ತೀವ್ ನೋಡಿ. ತಿರು ನಮ್ಮ ಸಣ್ಣಮ್ಮೈಗ್ ಬೇರೆ ನನಗ್ ಬೇರೆ ಹೇಳ್ತಿ. ನಮ್ ಸಣ್ಣಮ್ಮೈನ ಕರ್ಕೊಂಡು ಬತ್ತೀನಿ ನಾನು. ನೀನ್ ನಡಿ ಇವಾಗ. ಊರಮ್ಮ, ತಿರುಗ್ ಮರಿದಂಗ್ ಬರ್ಬೇಕು. ಆ ಅಡ್ಗೆ ಪಡ್ಗೆ ಮಾಡಕ್ ಹೋಗ್ಬೇಡ. ಅಲ್ಲಿ ಅಡ್ಗೆ ಮಾಡಿದ್ರು ಕರ್ಗಡ್ಬು ಮಾಡಿ, ಅನ್ನ ಸಾರು, ಕರ್ಗಡ್ಬು, ಪಲ್ಯ, ಹೆಸರು ಬೇಳೆ, ಹಪ್ಪಳ, ಬೋಂಡ ಎಲ್ಲ ಮಾಡಿದೀವಿ. ತಿರುಗಿ ಇಲ್ಲಿ ಅಡ್ಗೆ ಪಡ್ಗೆ ಮಾಡಕ್ ಹೋಗ್ಬೇಡ. ಹೆಂಗ ನಿಮ್ ಸಣ್ಣಮ್ಮೈನ ಕರ್ಕೊಂಡು ಅಲ್ಲಿಗೆ ಉಂಬಕ್ ಬರ್ರಿ. ಹಾ ಪುಟ್ರಂಗಜ್ಜಿ, ಹೇಳಿಮ್ಮ, ಏನ್ ಸಮಾಚಾರ? ಅಮ್ಮಣಿ, ಗಿರ್ಜಮ್ಮ, ಆಮೇಲೆ ಇನ್ನೊಂದು 5-10 ನಿಮಿಷ ಬಿಟ್ಕೊಂಡು ನೀನು ಪ್ರಮೀಳಮ್ಮ ಇಬ್ರು ನಮ್ಮ ಅಂತಕ್ ಬರ್ರಿ. ವರಮಹಾಲಕ್ಷ್ಮಿ ಹಬ್ಬ ಮಾಡಿದೀವಿ. ಹಂಗೇನ ಬಳೆ ತೊಟ್ಕೊಂಡು ಅರಿಶಿನ ಕುಂಕುಮ ಇಕ್ಕೊಂಡು ಉಂಡು ಬರೀವಿಂತ್ರಿ, ಇಬ್ರು ಬರ್ರಿ. ಹೋ, ರಿಯಲಿ ವೆರಿ ನೈಸ್ ಅಜ್ಜಿ. ಹಂಗಾದ್ರೆ ನೀವು ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ದೀರಾ, ನೀವು ಲಕ್ಷ್ಮಿ ಕೂರಿಸಿದ್ದೀರಾ. ಹಳ್ಳಿಲೂ ಕೂಡ ಅವೆಲ್ಲ ಮಾಡ್ತಾರ ಅಜ್ಜಿ? Very nice, fantastic. ಹಂಗಂದಿದ್ರೆ ನಾನು ಈ ಸಲಿನ ನಮ್ಮ ಪ್ರಮೀಳಾಗೆ ಹೇಳಿ ನಾನು ಕೂರಿಸ್ತಿದ್ದೆ. ಅಯ್ಯೋ, ಹೋಗ್ಲಿ ಬಿಡಿ, ನೆಕ್ಸ್ಟ್ ಟೈಮ್ ನಾನು ಕೂರಿಸ್ತೀನಿ ಅಜ್ಜಿ. ಖಂಡಿತ ಬರ್ತೀವಿ, ನಡೀರಿ. ಊನಮ್ಮ, ಅಮ್ಮಣೆ, ಪ್ರಮೀಳಮ್ಮ, ಮರಿದಂಗೆ ಇಬ್ರು ಬಂದ್ಬಿಡ್ರಿ. ವಾ ವಾ, ಸರ್ಕಲ್ ಪುಟ್ರಂಗಜ್ಜಿ, ಆತ್ ಬರ್ತೀನಿ ನಡಿ. ಅಜಯ್, ಬೋರಜ, ಬೋರಜ, ಎತ್ತೋಗಿದ್ದರು? ಅಜಯ್, ಏ ಬರಜ್ಜಿ, ಇಲ್ಲಿ ಹೊರಿಕ್ಯಾರನ ಒಬ್ರು.
ಆಗಳೇ ಪುಟ್ರಂಗಜ್ಜಿ ಬಂದೈತೆ. ಏನಜ್ಜಿ ಬಂದಿದ್ದು? ಇದ್ಯಾಕಿಲ್ಲೇ ನಿಂತ್ಕೊಂಡಿಜ್ಜ? ಬಾ, ಒಳಕ್ ಬಾ.
ಏ ಇಲ್ಲ ಕಣಜ್ಜಿ, ಒಳಕ್ ಬರಕ್ಕೆ ನನಗೆ ಗೊತ್ತಿಲ್ಲ. ಅದೇ ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ದೀವಿ. ಹ್ಞೂ, ಎಲ್ಲಾರ್ಗು ಹೇಳ್ಕೊಂಬತ್ತಿದ್ದೆ. ನೀನ್ ಆಮೇಕಿಂದನ ನಮ್ಮ ಅಂತಕ್ ಬಾ. ಹಾ, ಬಂದು ಅರಿಶಿನ ಕುಂಕುಮ ತಕೊಂಡು ಬಳೆ ತೊಟ್ಕೊಂಡು ಬರುವಿಂತೆ ಬಾ. ಹಂಗೆ ಬರ್ಬೇಕಾರೆ ಬೋರಜ್ಜನ್ನು ಕರ್ಕಂಬ, ಆ ವಜ್ಜನ ಉಂಡು ಬತ್ತೈತಿ. ಅಡಿಗೆ ಪಡಿಗೆ ಮಾಡಕ್ ಹೋಗ್ಬೇಡ, ಅಲ್ಲೇ ನಮ್ಮಂತಗೆ ಉಂಡು ಬರಿ ಅಂತ್ರಿ. ಬರೀ ಇಬ್ರುನ.
ಆ ಅಜ್ಜಿನೇನ್ ಬತ್ತೈತೆ, ನಾನ್ ಬತ್ತೀನಿ ನಡಿ. ಆಮೇಲೆ ಬಂದು ಅರಿಶಿನ ಕುಂಕುಮ ತಾಂಡ್ ಬತ್ತೀನಿ. ನಡಿ ಅಜ್ಜಿ, ಬತ್ತೀನಿ ಆಮೇಲೆ.
ಆಗಾಳ ಇದೊಳ್ಳೆ ಚಂದಕ್ಕಾತು. ನಾನೇನು ಬೋರಜ್ಜಿನ ಅರಿಶಿನ ಕುಂಕುಮ ಕೊಡಕ್ ಕರಿತಿಲ್ಲ, ಆ ಅಜ್ಜ ಬಂದು ಉಂಡೋಗ್ಲಿ. ನೀನ್ ಬೇಕಾದ್ರೆ ನಿಧಾನಕ್ಕೆ ಅರಿಶಿನ ಕುಂಕುಮ ಎಲ್ಲ ತಾಂಡು ಬರಿವಿಂತೆ. ಬಾ.
ಆ ಅಜ್ಜಿಲ್ಲಮ್ಮ, ಎತ್ಲ ಓಯೈತಿ. ಆ ಅಜ್ಜಿ ಬಂದ್ಮೇಲೆ ಇಬ್ರು ಬತ್ತೀವಳ ಜೊತೆಗೆ.
ಉ ಕಣೆ ಜೈ, ಮರಿದಂಗ್ ಬರ್ರಿ. ಸವಿತಕಯ್ಯ, ಸವಿತಕಯ್ಯ, ಅಣೇ ಸವಿತಮ್ಮ, ಥೋ, ಸವಿತಕಯ್ಯ. ಏನ ಸುಶೀಲಮ್ಮ, ಇದ್ಯಾಕಿಲ್ಲೇ ನಿಂತ್ಕೊಂಡಿಜ್ಜ? ಬಾ ಒಳಕ್ ಬಾ, ಬಾ. ಸವಿತಕಯ್ಯ, ಬರಕ್ ನನ್ಗೆ ಗೊತ್ತಿಲ್ಲ. ಅದೇ ಈಗ ಹೋದ್ ಸಲಿ ಮಾಡಿದ್ವಲ್ಲ ವರಮಹಾಲಕ್ಷ್ಮಿ ಹಬ್ಬನ, ಹಂಗೆ ಈ ಸಲಿನೂ ಮಾಡಿದೀವಿ. ಬಂದು ಆಮೇಕಿಂದ ಬಂದು ಅರಿಶಿನ ಕುಂಕುಮ ತಕೊಂಡು ಬಳೆ ತೊಟ್ಕೊಂಡು ಬರಿವಿಂತೆ, ಮರಿದಂಗ ಆಮೇಲೆ ಬಾ. ಹಂಗಾರೆ ಈ ವರ್ಷನೂ ಹಬ್ಬ ಮಾಡಿದಿರ ಅನ್ನಮ್ಮ? ನೋಡಮ್ಮ, ನಿಮ್ಮ ಮನೆಗೆ ಹೆಣ್ಣು ಮಕ್ಕಳಿಲ್ಲ, ಆದ್ರೂ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತೀರ. ಹೆಂಗ ತಾಯಿ ಲಕ್ಷ್ಮವ್ವ ನಿಮ್ಮ ಮನೆ ಚಂದ ಕೋಲಿಲ್ಲಮ್ಮ. ಹೆಂಗೆ ಏನೆಲ್ಲ ಮಾಡಿದಿರ ಮಣಿ? ಏನ್ ಕಳಸ ಹೂಡಿದಿರಾ, ಮುಖವಾಡ ತಂದು ಇಕ್ಕೊಂಡಿದ್ದೀರಾ, ಹೆಂಗ್ ಮಾಡಿದೀರ ಎಲ್ಲನ? ಯಾಲ ಯಾಲ ಯಾಕಡೆ ಹಂಗಾರೆ ಎಲ್ಲ ಇಲ್ಲೇ ವಿಚಾರಿಸ್ಕೊಂತೀಯ. ಬಾ, ನಮ್ಮ ಮಂತಕ್ ಬಂದು ನೋಡ್, ಗೊತ್ತಾಗಲ್ಲ ನಿಂಗೆ ಹಂಗಾರೆ. ಬಾ, ಆಮೇಕಿಂದ ಬಾ, ಅಲ್ಲೇ ನಿನ್ಗೆ ಗೊತ್ತಾಕೈತಿ ಏನೇನ್ ಮಾಡಿದೀವಿ, ಎತ್ ಮಾಡಿದೀವಿ ಅಂತ. ಹಂಗಾರೆ ಹೆಣ್ಣು ಮಕ್ಳು ಇರೋರು ಮಾತ್ರ ಮಾಡ್ಬೇಕೆ ವರಮಹಾಲಕ್ಷ್ಮಿ ಹಬ್ಬನ? ನಾನು ನಮ್ಮ ಅತ್ತೆನ ಏನು ಹೆಂಗುಸ್ರಲ್ವೇ? ನೀನ್ ಬರೇ ಸಲ್ಲಾಟಗಾತಿ ಕಣೆ ಯಾಕ. ಬಂದು ಅರಿಶಿನ ಕುಂಕುಮ ತಕೊಂಡು, ಬಳೆ ತೊಟ್ಕೊಂಡು, ಒಂದಿಷ್ಟು ಊಟ ಮಾಡ್ಕೊಂಡು ಬರೋದ್ ಬಿಟ್ಟು ಇಲ್ಲೇ ಎಲ್ಲ ವಿಚಾರಿಸ್ಕೊಂಬ್ತ ನೀನು. ಬಾ.
ನಿಲುಗಾಲ ನಿಂತ್ಕೊಂಡೆ ಹೇಳ್ಚಮ್ಮ. ಬಾ ಕೂಕ ಬಾ. ಕಾಪಿ ಕಾಸ್ತೀನಿ, ಕುಡ್ದು ಹೋಗಿವಿಂತಿ. ಬಂದರು ಮಂತಕ್ ಬಂದರು ಒಳಕ್ ಬರ್ದಂಗೆ ಹೋಗ್ತಿರಮ್ಮ. ಯಾವಾಗನ ಬರ್ಲಿ. ಆ ಪುಟ್ರಂಗಜ್ಜಿನೂ ಅಷ್ಟೇ, ನೀನು ಅಷ್ಟೇ, ಇಬ್ರು ಕುದುರೆ ಮೇಲೆ ಕುಕಂಡರಂಗೆ ಆಡ್ತೀರ. ಬರೋಣ ಒಂದ್ ಕ್ಷಣ ಕೂಕಮ್ಮನ ಅಂಬರ್ಲಿಲ್ಲ. ನಿಮ್ಮಂತಕ್ ಬಂದ್ರು ಮಾತ್ರ ಅಲಗಾಯ್ಕೆಂಬ್ತೀರ. ಕುಕಳ್ರಿ ಕುಕಳ್ರಿ, ಉಂಡೋಗ್ರಿ, ಕಾಪಿ ಕುಡೀರಿ, ಅಡಿಕೆಲೆ ಹಾಕ್ಯಲ್ರಿ ಅಂತಾನ. ಕಾಪಿ ಕುಡಿಯೋದ್ ಬಿಡಲ್ಲ, ಉಮ್ದ ಕಳ್ಸೋದ್ ಬಿಡಲ್ಲ. ನಮ್ಮಂತಕ್ ಬಂದ್ರು ಮಾತ್ರನ ಒಳಿಕೆ ಬರಲ್ಲ ನೀವು. ಏ ಕುಕಳಮಣಿ, ಕಾಪಿ ಕುಡ್ದೆ ಒಯ್ಯುವಿಂತಿ.
ಸವಿತಕಯ್ಯ, ನಿನ್ ಕೈ ಮುಗಿತೀನಿ, ಕಾಪಿ ಕುಡಿ ಉಣ್ಣು ಅಂತ ನೀನು ಅಂಬಕ್ ಹೋಗ್ಬೇಡ, ಬಲಂತ ಮಾಡ್ಬೇಡ ನೀನು. ನಮ್ಮ ಅತ್ತೆ ಮೊದ್ಲೇ ಹೇಳ್ ಕಳ್ಸೈತಿ. ಅಮ್ಮಣಿ, ನೀನ್ ಮೊದ್ಲೇ ನಿನ್ ಸೊದುಗಳು ನೀನು ರಾಪ ರಾಪ ಹೇಳ್ಕೊಂಬರ್ಬೇಕು. ತಿರ್ಗಾ ಆಮೇಲೆ ಅವ್ರ ಇವ್ರ ಮಂತ ಕೂಕಂಬದು, ಕಾಪಿ ಕುಡಿಯೋದು ಅವೆಲ್ಲ ಮಾಡ್ಕೊಂಡ್ ಕುಕ್ಕಬೇಡ, ಒತ್ತಾಕೈತೆ, ರಪ್ಪಂಬ ಅಂತ ಹೇಳೈತಿ ನಮ್ಮ ಅತ್ತಿ. ಬೇಕಾದ್ರೆ ಇನ್ನೊಂದ್ ದಿನ ಬರ್ತೀನಿ ಯಾವಾಗನ, ಬಿಡುವ ಕುಕ್ಕಂಡ್ ಮಾತಾಡೋಣ. ಈಗ ನೀನು ಬಾ, ಅಲ್ಲೇ ಬೇಕಾರೆ ಅಲ್ಲೇ ಕುಕ್ಕಂಡ್ ಮಾತಾಡೋಣ ಕ್ಷಣನ. ಅಣಿ ಸವಿತಕಯ್ಯ, ನಿನ್ ಕೈ ಮುಗಿತೀನಿ, ಬರ್ದಂಗಿರ್ಬೇಡ. ತಿರ್ಗ ನಮ್ಮ ಅತ್ತೆ ಬೈಕಂತೈತಿ, ಈ ಅಮ್ಮಣ್ಣ ಯಾರಿಗೂ ಹೇಳಿಲ್ಲ ಅಂತಾನೆ. ಹಾ, ಬಾ ತಿರ್ಗಾ ನಿಮ್ಮ ಅಪ್ಪು ಹೇಳ್ ಬಾ, ಅವು ಉಂಬ ಅಲ್ಲಿಗೆ ಬರ್ಲಿ. ಅಡುಗೆ ಮಾಡಿದ್ವಿ, ಕರ್ಗಡ್ಬು ಮಾಡಿ ಎಲ್ಲ ಮಾಡಿದೀವಿ.
ಉಂಬಕ್ಕೆ ಅಲ್ಲಿಗೆ ಬರುವಿಂತೆ. ನೀನ್ ಬಂದು ಅರಿಶಿನ ಕುಂಕುಮ ತಕೊಂಡು ಬಳೆ ತೊಟ್ಕೊಂಡು ಬರುವಿಂತೆ. ಹೆಂಗ ಮರಿಬ್ಯಾಡ ಕಣಪ್ಪ ಆಮೇಕೆ.
ಬತ್ತೀವಳ ಮಂಗಾರಿ. ನಮ್ಮ ಯಪ್ಪ ಬತ್ತೈತ ಹೆಂಗ? ನಾನ್ ಬಂದು ಅರಿಶಿನ ಕುಂಕುಮ ತಕೊಂಡು ಬಳೆ ತೊಟ್ಕೊಂಡು ಬತ್ತೀನಿ ನಡಿ.
ಹ್ಞೂ, ಸರಿ ಕಣಕ್ಕ, ಆತು. ನಾನಿನ್ ಬತ್ತೀನಿ ಹಂಗಾರಿ. ಅಲ್ಲಿ ಮನೆ ಬಾಗ್ಲಾಗ ಯಾರು ಇಲ್ಲ. ನಮ್ಮ ಅಪ್ಪನೂ ಇರ್ಲಿಲ್ಲ, ನಮ್ಮ ಮಾಮನೂ ಇರ್ಲಿಲ್ಲ. ನಮ್ಮ ಮಂಜುಡ್ಗುನ್ ಒಂದೇ ಬಿಟ್ಟು ಬೈದೀವಿ ಬಾಗಿಲು ತೆಗೆದು. ಯಾತ ನಾಯಿ ನರಿ ಒಳಕ್ ನುಗ್ಗ್ಯಾವು. ಹೋಗ್ತೀನಿ ನಾನು. ಹಾ, ನಮ್ಮ ಅತ್ತೆ ಒಂದ್ ಕಡೆಗೆ, ನಾನೊಂದ್ ಕಡೆಗೆ ಹೇಳ್ಕೊಂಬರಕ್ ಬಂದಿದೀವಿ. ಅವು ಊರಾಗಿರೋರ್ನೆಲ್ಲ ಕರಿಯನ ಮುತ್ತೈದೆಯರ್ನ, ಬಂದರ್ ಬರ್ಲಿ ಅಂತ ನಾವು ಒಂದಿಟ್ಟು ಹಬ್ಬ ಹೆಚ್ಚಾಗಿ ಮಾಡಿದೀವಿ. ಬಂದರ್ ಬಂದು ಉಂಡೋಗ್ಲಿ ಬಿಡು. ಇನ್ನೇನು, ವರ್ಷಕ್ಕೊಂದ್ಸಲಿ ಬರೋ ಹಬ್ಬ, ಇದನ್ನ ಚಂದಕ್ ಮಾಡೋಣ ಅಂತ ಮಾಡಿದೀವಿ. ಏನಣಿ, ಮರಿದಂಗೆ ಬಂದ್ಬಿಡು ನೀನು.
ಆತೇಳೆ ಅಮ್ಮಣಿ, ಬತ್ತೀವಿ ನಡಿ.
ಬಂದನೋ ಬಂದನೋ ಬಾವ ಬಂದನೋ, ಬಂದನೋ ಬಂದನೋ ಬಾವ ಬಂದನೋ. ಡ್ರರ್, ಡಿಂಟಿ ಟನ್ ಟಿಂಟೆ ಟರ ಟಿಂಟಿ ಟಿಂಟೆ ಟಾ, ಡಿರ ಡಿನ್ ಟಿಂಟೆ ಟಾ, ಡಿಂಟೆ ಟಿಂಟೆ ಟಾ. ಥೋ, ಈ ಒಜ್ಜಿ ನಿಮ್ಮ ಅಮ್ಮಯ್ಯ ಬರ್ಲೇ ಇಲ್ಲ. ಆಗಿಂದು ಕಾದು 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 ಸಾಕಾಗೋತು, ಹೋಗು. ಓ, ನಾನು ಹೋಗ್ತೀನಿ ಅಷ್ಟೇ ಅತ್ತ ನಾನು.
Oh, my dear son Manju, what you talking, yeah? Where is your mom and grandma? ಹಾ? ಯಾರು ಕಾಣಿಸ್ತಾ ಇಲ್ಲ. ಎಲ್ಲಿಗೆ ಹೋದರು ನಿಮ್ಮಮ್ಮ ಅಜ್ಜಿ? ಹೇಳಪ್ಪ ನನ್ನ ಮುದ್ದು ಕಂದ, ಏ ಮಂಜ. ಲೇ ಬಾಬಾ, ಎಲ್ಲಿ ಹೋದ್ರಲ್ಲ ನಿಮ್ಮಮ್ಮ ನಿಮ್ಮ ಅಜ್ಜಿ? ಕಾಣ್ತಿಲ್ಲ.
ಯಪ್ಪ, ಅಮ್ಮನೂ ಅಜ್ಜಿನೂ ಊರಾಗ ಹೆಂಗಸ್ರಿಗೆಲ್ಲ ಹೇಳ್ಕೊಂಬರಕ್ ಹೋಗ್ಯವ್ರೆ. ಅದೇ ವರಮಹಾಲಕ್ಷ್ಮಿ ಹಬ್ಬ ಮಾಡಿದೀವಲ್ವೇ, ಅದಕ್ಕೆ ಅದ್ಯಾತ ಅರಿಶಿನನು ಕುಂಕುಮ ತಾಬೇಕಂತೆ. ಅದಕ್ಕೆ ಹೆಂಗಸ್ರಿಗೆ ಹೇಳ್ಕೊಂಬರ್ತೀವಿ, ನೀನ್ ಎಲ್ಗೂ ಹೋಗ್ಬೇಡ, ಇಲ್ಲೇ ಮಂತಾಗೆ ಇರು ಅಂತಾನ ಹೇಳೋಗ್ಯವ್ರೆ.
ಓಹೋ, your mom and your grandma are celebrating Varamahalakshmi festival, huh? Okay, okay. Today too much of the money in our house. ಯಾರನ್ನ ಇನ್ಕಮ್ ಟ್ಯಾಕ್ಸ್ನ ರೈಡ್ ಮಾಡ್ರಪ್ಪ, ಹುಷಾರು. ಹೇಳಪ್ಪ ನಿಮ್ಮ ಅಜ್ಜಿಗೆ ಹೇಳು, ಒಡವೆ ಬಂಗಾರ ಎಲ್ಲ ಜಾಸ್ತಿ ಇಕ್ಕಿಬಿಟ್ಟು ಅತ್ತು ಇತ್ತು ಹೋದರು. ಆಮೇಲೆ ಯಾರನ್ನ ಕಳ್ಳ ಸ್ನೇಹಿತರು ಬಂದು ಕೈ ಹಿಡ್ಕೊಂಡು ಹೋದರು ಹೆಂಗ?
ಹ್ಞೂ ಕಣಪ್ಪ, ಅದಕ್ಕೆ ಅಮ್ಮಯ್ಯನು ಅಜ್ಜಿನೂ ನನ್ನ ಇಲ್ಲಿ ಕಾಯಕ್ ಬಿಟ್ಟೋಗ್ಯವ್ರೆ. ಯಾರನ್ನ ಬಂದು ಅಳಗಿಳಿಕ್ ನುಗ್ಗ್ಯಾರೋ ಅಂತಾನ. ಹ್ಞೂ, ಇನ್ನೇನು ಈಗ್ಲಾಗ್ಲ ಬತ್ತಾರೋಳ ಅಮ್ಮಯ್ಯರು.